ನಿಮ್ಮ ಫೋನ್ ಡಿಸ್ಪ್ಲೇಯಲ್ಲಿ ಉದ್ದದ ಗೆರೆ ಬಿದ್ದಿದೆಯಾ? ಸಾಫ್ಟ್ವೇರ್ ಅಪ್ಡೇಟ್ನ ಕಾರಣಕ್ಕಾಗಿ ಮೊಬೈಲ್ ಫೋನ್ನಲ್ಲಿ ಸಮಸ್ಯೆ ಉಂಟಾಗಿದೆಯಾ? ನೀವೇನ್ ಮಾಡಿದ್ದೀರಿ? ಕಂಪನಿ ನಿಮಗೆ ಅದನ್ನ ಉಚಿತವಾಗಿ ಸರಿಪಡಿಸಿಕೊಟ್ಟಿದೆಯಾ? ಇಲ್ಲ ಅಂತಾದ್ರೆ ಈ ಸ್ಟೋರಿಯನ್ನ ಕೇಳಿ. Kerala Kollam ಜಿಲ್ಲೆಯ ಮಹಾದೇವನ್ ಈ ಸ್ಟೋರಿಯ ಹೀರೋ. ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗದಲ್ಲಿರುವ ಮಹಾದೇವನ್ ಅವರ ಮೊಬೈಲ್ ಡಿಸ್ಪ್ಲೇಯಲ್ಲಿ ಸಮಸ್ಯೆ ಉಂಟಾಯಿತು. ಮೊಬೈಲ್ ಕಂಪನಿಯ ಸಾಫ್ಟ್ವೇರ್ ಅಪ್ಡೇಟ್ನಿಂದಾಗಿ ಈ ಸಮಸ್ಯೆ ಉಂಟಾಗಿದೆ ಅನ್ನೋದು ಅವರಿಗೆ ಗೊತ್ತಾಯಿತು. ಆದರೆ ಕಂಪನಿ ಅಧಿಕಾರಿಗಳು ಉಚಿತವಾಗಿ ಡಿಸ್ಪ್ಲೇ ಬದಲಿಸಿಕೊಡಲು ನಿರಾಕರಿಸಿದ್ರು. ವಾರಂಟಿ ಮುಗ್ದಿದೆ ಅಂತ ಹೇಳಿದ್ರು. ಕಂಪನಿಯ ಲಿಖಿತ ನಿಯಮದ ಪ್ರಕಾರ ವಾರಂಟಿ ಮುಗಿದ್ರೆ ಉಚಿತವಾಗಿ ಸೇವೆ ಕೊಡಲು ಸಾಧ್ಯ ಇಲ್ಲ ಎಂದು ಸರ್ವಿಸ್ ಸೆಂಟರ್ನಿಂದ ಉತ್ತರ ಸಿಕ್ಕಿತು. ಆದರೆ ಈ ಡಿಸ್ಪ್ಲೇ ಹಾಳಾಗೋದಕ್ಕೆ ತಾನು ಕಾರಣನಲ್ಲ, ಮೊಬೈಲ್ ಕಂಪನಿಯ ಸಾಫ್ಟ್ವೇರ್ ಅಪ್ಡೇಟ್ನಿಂದಾಗಿ ಈ ಸಮಸ್ಯೆ ಉಂಟಾಗಿದೆ ಅಂತ ಮಹಾದೇವನ್ ವಾದಿಸಿದ್ರು. ಆದರೆ ಸರ್ವಿಸ್ ಸೆಂಟರ್ ಈ ವಾದಕ್ಕೆ ಬೆಲೆ ಕೊಡಲಿಲ್ಲ. ಮಹಾದೇವನಿಗೆ ಈ ಉತ್ತರ ಸಿಟ್ಟು ತರಿಸಿತು. ಮೊಬೈಲ್ಗೆ ಸಂಬಂಧಿಸಿ ತನ್ನಿಂದ ಯಾವ ತಪ್ಪು ನಡೆದಿಲ್ಲ, ತನ್ನ ಕೈಯಲ್ಲಿ ಡ್ಯಾಮೇಜ್ ಆಗಿಲ್ಲ, ಸಾಫ್ಟ್ವೇರ್ ಅಪ್ಡೇಟ್ ಮಾಡಿರೋದು ಕಂಪನಿ, ಅದರ ಕಾರಣದಿಂದಾಗಿ ತನ್ನ ಮೊಬೈಲ್ ಡಿಸ್ಪ್ಲೇ ಹಾಳಾಗಿದೆ. ಈಗ ತಾನು ಕಂಪನಿಯ ತಪ್ಪಿಗೆ ಯಾಕೆ ಹಣ ಕೊಡಬೇಕು, ಉಚಿತವಾಗಿ ಡಿಸ್ಪ್ಲೇ ಹಾಕಿ ಕೊಡೋದು ಅವರ ಕರ್ತವ್ಯ ಅಂತ ಅವರು ತೀರ್ಮಾನಿಸಿದ್ರು. ಹಾಗೆ ಕಾನೂನು ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾದ್ರು. ಈ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದ ಮೂಲಕ ವಕೀಲ ಅಜ್ಮಲ್ ಮೊಹಮ್ಮದ್ ಅವರ ಪರಿಚಯ ಆಯಿತು. ಬಳಿಕ ಕಾನೂನು ಪ್ರಕಾರ ಹೆಜ್ಜೆ ಇಟ್ರು. ತಾನು ಯಾವ ಸರ್ವಿಸ್ ಸೆಂಟರ್ನಿಂದ ಫೋನ್ ಖರೀದಿಸಿದ್ದೇನೋ ಆ ಸಂಸ್ಥೆಗೆ ಮತ್ತು ಸ್ಯಾಮ್ಸಂಗ್ ಹೆಡ್ ಆಫೀಸ್ಗೆ ಮಹಾದೇವನ್ ಲೀಗಲ್ ನೋಟಿಸ್ ಜಾರಿ ಮಾಡ್ತಾರೆ. ಇದಾಗಿ ಒಂದು ತಿಂಗಳ ಒಳಗೆ ಹೆಡ್ ಆಫೀಸ್ನಿಂದ ಅಧಿಕಾರಿಗಳು ಇವರನ್ನ ಸಂಪರ್ಕಿಸ್ತಾರೆ. ಮಾತ್ರ ಅಲ್ಲ, ನಿಮ್ಮ ಡಿಸ್ಪ್ಲೇಯನ್ನ ಉಚಿತವಾಗಿ ಸರಿ ಮಾಡಿ ಕೊಡ್ತೇವೆ ಅಂತ ಭರವಸೆ ನೀಡಿದ್ರು. ವಾರಂಟಿ ಮುಗಿದಿರೋದ್ರಿಂದ ಉಚಿತವಾಗಿ ಡಿಸ್ಪ್ಲೇ ಹಾಕಿಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದ ಅದೇ ಸರ್ವಿಸ್ ಸೆಂಟರ್ನಲ್ಲಿ ಅವರ ಮೊಬೈಲ್ಗೆ ಉಚಿತವಾಗಿ ಡಿಸ್ಪ್ಲೇಯನ್ನು ಹಾಕಿಕೊಡಲಾಯಿತು. ಈ ಮೂಲಕ ಒಂದು ಪ್ರಬಲ ಸಂದೇಶವನ್ನ ಮಹಾದೇವನ್ ಸಾರಿದ್ರು. ನಿಮ್ಮದಲ್ಲದ ತಪ್ಪಿಗೆ ನಿಮ್ಮ ಮೊಬೈಲ್ ಡಿಸ್ಪ್ಲೇ ಹಾಳಾದ್ರೆ ನೀವು ಕೈಯಿಂದ ಹಣ ಹಾಕಿ ರಿಪೇರಿ ಮಾಡಿಕೊಳ್ಬೇಕಾಗಿಲ್ಲ, ಅದನ್ನ ಕಂಪನಿಯೇ ಉಚಿತವಾಗಿ ನೀಡಬೇಕಾಗಿದೆ. ಯಾಕೆಂದ್ರೆ ಕಂಪನಿ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ್ರೆ ಅದಕ್ಕೆ ಗ್ರಾಹಕ ಹೊಣೆಗಾರ ಅಲ್ಲ. ಅದರಿಂದಾಗಿ ಅವರ ಮೊಬೈಲ್ ಡಿಸ್ಪ್ಲೇ ಹಾಳಾದ್ರೆ ಅದರ ಹೊಣೆಯನ್ನ ಕಂಪನಿಯೇ ವಹಿಸ್ಕೊಳ್ಬೇಕು. ವಾರಂಟಿ ಮುಗಿದ್ರೂ ಉಚಿತವಾಗಿ ಡಿಸ್ಪ್ಲೇ ಹಾಕಿ ಕೊಡಬೇಕು ಎಂಬುದು ಮಹಾದೇವನ್ ಹೋರಾಟದ ಮೂಲಕ ಸಾಬೀತಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.